ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮಳೆಯಿಂದ ನಳೆನಳೆಸುತ್ತಿದ್ದ ಬೆಳೆಗೆ ಕೀಟ ರೋಗ ಬಾಧೆ. ಕಳೆದೆರಡು ವಾರಗಳಿಂದ ಸುರಿಯುತ್ತಿರುವ ಮಳೆಯಿಂದ ಕಂಗೊಳಿಸುತ್ತಿರುವ ಮುಂಗಾರು ಹಂಗಾಮಿನ ಸೋಯಾಬೀನ್ ಬೆಳೆಗೆ ಇದೀಗ ಬಾಧೆ ಆವರಿಸಿದೆ. ಸೋಯಾಬೀನ್, ಉದ್ದು ಹಾಗೂ ಅವರೆ ಬೆಳೆಗಳಿಗೆ ತುಕ್ಕು ರೋಗ ಕಾಣಿಸಿಕೊಂಡಿದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನಾದ್ಯಂತ ಈ ರೋಗ ಹೆಚ್ಚಾಗಿ ಕಂಡು ಬಂದಿದೆ. ಮೊದಲು ಎಲೆಗಳ ಕೆಳಭಾಗದಲ್ಲಿ ಕಂದು ಬಣ್ಣದ ಚುಕ್ಕೆಯ ಲಕ್ಷಣಗಳು ಕಂಡುಬರುತ್ತವೆ. ನಂತರ ಎಲ್ಲ ಭಾಗಗಳಲ್ಲಿ ಆವರಿಸಿ ಸುಟ್ಟಂತಾಗುತ್ತದೆ. ನಿರಂತರ ಮಳೆ ನಡುವೆಯೂ ಬೆಳೆ ಉಳಿಸಿಕೊಳ್ಳಲು ರೈತರು ಹರಸಾಹಸ ಪಡುತ್ತಿದ್ದಾರೆ. ಸೋಯಾಬೀನ್ ಬೆಳೆಯ ಕಾಂಡಗಳನ್ನು ಕಿತ್ತು ತಿನ್ನುವ ಇದರಿಂದ ಹೂ ಬಿಡುತ್ತಿದ್ದ ಕಾಂಡಗಳು ನೆಲಕಚ್ಚುತ್ತಿವೆ. ಹುಳ ಬಾಧೆ ಮುಂದುವರೆದರೆ ಕಾಯಿಯ ಕಾಳು ಕಟ್ಟದೆ ಅಥವಾ ಕಟ್ಟದ ಕಾಯಿ ಚೆನ್ನಾಗಿ ಇಳುವರಿಗೊಳ್ಳದೆ ಸಾಧ್ಯತೆ ಇದೆ. ಇಂತಹ ಕೀಟ ರೋಗ ಬಾಧೆಯಿಂದ ಬೆಳವಣಿಗೆ ಕುಂಠಿತ, ಉತ್ಪಾದನೆ ಕ್ಷೀಣಿಸುವ ಆತಂಕ ರೈತರ ಮನೆ ಮಾಡಿದೆ. ಇಂತಹ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಭೇಟಿ ನೀಡಿ ರೈತರಿಗೆ ಸೂಕ್ತ ಮಾರ್ಗದರ್ಶನ ನೀಡಲಾಗುತ್ತಿದೆ ಎಂದು ಕೃಷಿ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್ Prajarajya Kannada ವಾಹಿನಿಗೆ ತಿಳಿಸಿದ್ದಾರೆ. ರಾಂಗೋಡ್ ಪಾಟೀಲ್, Prajarajya Kannada News, Hukkeri.
Hukkeri ತಾಲೂಕಿನಲ್ಲಿ ಸೋಯಾಬೀನ್ ಬೆಳೆಯು ಈಗ 45ರಿಂದ 50 ದಿನಗಳ ಬೆಳೆಯಿತು. ಬೆಳೆ ಚೆನ್ನಾಗಿದೆ. ಆದರೆ ಅಲ್ಲಲ್ಲಿ ಎಲೆ ತಿನ್ನುವ ಕೀಟಗಳ ಬಾಧೆ ಕಂಡು ಬಂದಿದ್ದು, ಅದಕ್ಕೆ ರೈತರು ಹತೋಟಿ ಕ್ರಮವಾಗಿ 1.7 ಮಿಲಿ ಲೀಟರ್ ಡೈಮಿಥೋಯೇಟ್ ಅಥವಾ 2 ಮಿಲಿ ಲೀಟರ್ ಕ್ವಿನಾಲ್ಫಾಸ್ ಅಥವಾ 2 ಮಿಲಿ ಲೀಟರ್ ಕ್ಲೋರೋಪೈರಿಫಾಸ್ 20 ECಯನ್ನು 1 ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಕೈಗೊಳ್ಳಲು ತಿಳಿಸಲಾಗಿದೆ. ಅದೇ ರೀತಿ ಸ್ಪೋಡೋಪ್ಟೆರಾ ಕೀಟಗಳ ಹಾವಳಿ ಕಂಡುಬಂದಲ್ಲಿ ಅದಕ್ಕೆ ಪ್ರತಿ ಲೀಟರ್ ನೀರಿಗೆ 0.2 ಮಿಲಿ ಲೀಟರ್ ಕ್ಲೋರಾಂಟ್ರಿನಿಟ್ರಿಮೋಫೈಲ್ 18.5 SC ಅಥವಾ 0.5 ಮಿಲಿ ಲೀಟರ್ ಅಂದರೆ 0.5 ಮಿಲಿ ಲೀಟರ್ ಲ್ಯಾಂಬ್ಡಾ ಸೈಲೋಹೆತ್ರಿನ್ ಅಥವಾ 2 ಮಿಲಿ ಲೀಟರ್ ಟ್ರೈ ಅಜೋಪಾಸ್ ಅನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಲು ಕೋರಲಾಗಿದೆ. ಅದೇ ರೀತಿ ಮುಂದೆ ಮಳೆಯಾಗಿ ಬಿಸಿಲು ತೆರೆದರೆ ತುಕ್ಕು ರೋಗದ ಬಾಧೆ ಕಂಡುಬರುವ ಸಂಭವವಿದ್ದು, ಅದು ಬಹಳಷ್ಟು ವೇಗವಾಗಿ ಹರಡುವ ಸಂಭವ ಇರುವುದರಿಂದ ಅದಕ್ಕೆ ಎಲ್ಲೆಲ್ಲಿ ರೋಗದ ಒಂದು ಕಂಡು ಬಂದ ತಕ್ಷಣ ರೈತರು ಅದರ ಹತೋಟಿ ಕ್ರಮವಾಗಿ ಪ್ರತಿ ಲೀಟರ್ ನೀರಿಗೆ 1 ಮಿಲಿ ಲೀಟರ್ ಹೆಕ್ಸಾಕೊನಾಜೋಲ್ 5 ECಯನ್ನು ಅಥವಾ 1 ಮಿಲಿ ಲೀಟರ್ ಪ್ರೊಪಿಕೊನಾಜೋಲನ್ನು 25 ECಯನ್ನು 1 ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಲು ಕೋರಲಾಗಿದೆ. ಮತ್ತು ರೋಗದ ತೀವ್ರತೆ ಹೆಚ್ಚಾದರೆ ಮತ್ತೊಂದು 15 ದಿನದ ನಂತರ ಅದೇ ಸಿಂಪರಣೆಯನ್ನು ಪುನರಾವರ್ತನೆ ಮಾಡಲು ಕೋರಲಾಗಿದೆ.